ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಬಿ.ವಿ ಹಳ್ಳಿ ಅರಣ್ಯ ವ್ಯಾಪ್ತಿಯಲ್ಲಿ ಕಾಡಾನೆಗಳನ್ನ ಸೆರೆ ಹಿಡಿಬೇಕು ಅಂದರೆ ರೈತರಿಗೆ ಉಪಟಳವನ್ನು ನೀಡ್ತಾರಂತ ಕಾಡಾನೆಗಳನ್ನ ಸೆರೆ ಹಿಡಿಬೇಕು ಅಂತ ಒಂದು ವಾರದಿಂದ ಕಾರ್ಯಾಚರಣೆ ನಡೀತಾ ಇತ್ತು. ಕಳೆದ ಒಂದು ವಾರದ ಹಿಂದೆ ಕೂಡ ಒಂದು ಆನೆಯನ್ನು ಸೆರೆ ಹಿಡಿದಿದ್ರು. ಅದೇ ರೀತಿ ಇಂದು ಕೂಡ ಉಪಟಳವನ್ನು ನೀಡ್ತಿದ್ದಂತಹ ಒಂದು ಮಕನ ಆನೆಯನ್ನು ಇಂದು ಸೆರೆ ಹಿಡಿದಿದ್ದಾರೆ. ಚನ್ನಪಟ್ಟಣದ ಬಿ.ವಿ ಹಳ್ಳಿ ಅರಣ್ಯ ವ್ಯಾಪ್ತಿ ತುಂಬ ಮುಳ್ಳುಗಳಿಂದ ಕೂಡಿದಂಥ ಇದು ಪ್ರದೇಶ. ಹಾಗಾಗಿ ಅರಣ್ಯ ಸಿಬ್ಬಂದಿಗಳಿಗೆ ಈ ಒಂದು ಉಪಟಳವನ್ನು ನೀಡ್ತಂಥ ಕಾಡಾನೆಯನ್ನು ಸೆರೆ ಹಿಡಿಯಲು ಬಹಳ ಕಷ್ಟ ಆಗಿದೆ. ಇದು ಎಲ್ಲೆಲ್ಲಿ ಹೋಗ್ತಿದೆ ಅಂತ ಐಡೆಂಟಿಫೈ ಮಾಡೋಕ್ಕೆ ಆಗಿಲ್ಲ. ಅದರಿಂದ ಡ್ರೋನ್ನ ಬಳಸಿದ್ದಾರೆ. ಡ್ರೋನ್ನ ಮೂಲಕ ಈ ಒಂದು ಮಕನ ಆನೆ ಅಂದರೆ ಕಾಡಾನೆ ಎಲ್ಲಿ ಅಡಗಿದೆ, ಎಲ್ಲೆಲ್ಲಿ ಹೋಗ್ತಾ ಇದೆ ಅನ್ನೋದನ್ನ ಫಸ್ಟ್ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ. ಅದಾದ ಮೇಲೆ ಅವರು ಈ ಒಂದು ಆನೆಯನ್ನು ಸೆರೆ ಹಿಡಿಯುವಲ್ಲಿ ಯಶಸ್ವಿ ಆಗಿದ್ದಾರೆ. ನೋಡಿ, ಈಗ ನೀವು ನೋಡ್ತಾ ಇದ್ದೀರಾ, ಡ್ರೋನ್ನ ಬಳಸಿದ್ದಾರೆ. ಅಲ್ಲಿ ಈ ಒಂದು ಹಿಂಡಿನ ಜೊತೆ, ಆ ಕಾಡಾನೆಗಳ ಹಿಂಡಿನ ಜೊತೆ ಈ ಒಂದು ಆನೆ ಇದೆ ಅನ್ನೋದನ್ನ ಫಸ್ಟ್ ಗುರುತು ಮಾಡ್ಕೊಂಡಿದ್ದಾರೆ. ಸಾಕಾನೆಗಳಾದ Ekalavya, ಭೀಮ, ಧನಂಜಯ, ಸುಗ್ರೀವ, ಹರ್ಷ, ಪ್ರಶಾಂತ ಇಷ್ಟು ಆನೆಗಳು ಅಂದರೆ 6 ಆನೆಗಳು ಈ ಪುಂಡಾನೆಯನ್ನು ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾವೆ. Ekalavya ಆನೆಯನ್ನು ಮಹೇಂದ್ರನ ಬದಲು ಬಳಸ್ಕೊಳ್ಳಲಾಗಿದೆ. ಮಹೇಂದ್ರನಿಗೆ ಮದ ಇತ್ತು ಅನ್ನೋ ಕಾರಣಕ್ಕೆ Ekalavya ನ ಬಳಸ್ಕೊಳ್ಳಲಾಗಿದೆ ಅನ್ನುವ ಮಾಹಿತಿ ಕೂಡ ಇದೆ. ಒಟ್ಟು ನಿನ್ನೆ ಮಧ್ಯಾಹ್ನದ ಹೊತ್ತಿಗೆ ಈ ಒಂದು ಮಕನ ಆನೆ ಸೆರೆಯಾಗಿದೆ. ಈ ಮಕನ ಆನೆಗೆ ಡಾಟ್ ಮಾಡಿದ್ದು ರಮೇಶ್ ಡಾಕ್ಟ್ರು. ಮತ್ತು ಈ ಆನೆಯನ್ನು ದುಬಾರೆ ಸಾಕಾನೆ ಶಿಬಿರದ ಕ್ರಾಲ್ಗೆ ಹಾಕಿ ಪಳಗಿಸಲಾಗ್ತಾ ಇದೆ ಅನ್ನೋ ಮಾಹಿತಿ ಕೂಡ ಇದೆ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.